ನವರಾತ್ರಿಯ 8ನೇ ದಿನ ಆರಾಧಿಸಲ್ಪಡುವ ಅವತಾರವೇ ಮಹಾಗೌರಿ. ಅವಳ ರೂಪವು ಹಿಮದಂತೆ ಹೊಳೆಯುವ ಶುದ್ಧ ಶ್ವೇತವರ್ಣದ್ದಾಗಿದ್ದು, ಅದಕ್ಕಾಗಿ ಅವಳನ್ನು ಮಹಾಗೌರಿಗೆ ಎಂದು ಕರೆಯುತ್ತಾರೆ. ಪುರಾಣಗಳ ಪ್ರಕಾರ ಪಾರ್ವತಿದೇವಿ ಶಿವನ ಪತ್ನಿಯಾಗಲು ಕಠಿಣ ತಪಸ್ಸು ಮಾಡಿದಾಗ ಅವಳ ದೇಹವು ಧೂಳು ಹಾಗೂ ಕಷ್ಟಗಳಿಂದ ಕಪ್ಪಾಗಿ ಮಾರ್ಪಟ್ಟಿತು. ತಪಸ್ಸು ಮುಗಿದ ನಂತರ ಗಂಗಾದೇವಿಯ ಜಲದಲ್ಲಿ ಸ್ನಾನ ಮಾಡಿದಾಗ ಅವಳ ದೇಹವು ಹಿಮದಂತೆ ಕಂಗೊಳಿಸಿತು. ಆ ಶ್ವೇತ ಶುದ್ಧ ರೂಪವೇ ಮಹಾಗೌರಿ. ಮಹಾಗೌರಿಯು ಶಾಂತ ಮಮತೆಯುಳ್ಳ ರೂಪ ಹೊಂದಿದ್ದು ಭಕ್ತರಿಗೆ ಕರುಣೆ ಸುರಿಸುವ ತಾಯಿಯಂತೆ ಕಾಣುತ್ತಾರೆ. ಅವಳು 4 ಕೈಗಳನ್ನು ಹೊಂದಿದ್ದು ತ್ರಿಶೂಲ, ಡಮರು, ಅಭಯಮುದ್ರೆ ಮತ್ತು ವರಮುದ್ರೆಯನ್ನು ಹಿಡಿದಿರುವಳು. ಅವಳ ವಾಹನ ವೃಷಭ ಆಗಿದೆ. ಅವಳ ಆರಾಧನೆಯಿಂದ ಪಾಪಗಳು ದೂರವಾಗಿ ಭಕ್ತರಿಗೆ ಶಾಂತಿ, ಸಮೃದ್ಧಿ ಹಾಗೂ ಸೌಭಾಗ್ಯ ದೊರೆಯುತ್ತದೆ. ಮಹಾಗೌರಿಯ ಅನುಗ್ರಹದಿಂದ ಭಕ್ತರು ಆಧ್ಯಾತ್ಮಿಕ ಜ್ಞಾನವನ್ನು ಪಡೆಯುತ್ತಾರೆ ಮತ್ತು ಜೀವನದಲ್ಲಿ ಶಾಂತ ಸಂತೋಷವನ್ನು ಅನುಭವಿಸುತ್ತಾರೆ. ವಿಶೇಷವಾಗಿ ವಿವಾಹ ಬಯಸುವ ಮಹಿಳೆಯರು ಅವಳನ್ನು ಭಕ್ತಿಭಾವದಿಂದ ಪೂಜಿಸುತ್ತಾರೆ. ನವರಾತ್ರಿಯ 8ನೇ ದಿನದ ಬಣ್ಣ ನವಿಲು ಹಸಿರು.